ಬಿಸಿ ರುಚಿಕರವಾದ ಗೋಬಿ ಮಂಚೂರಿ ಮನೆಯಲ್ಲಿ ಯಾವ ರೀತಿ ಮಾಡೋದಂತ ನಿಮ್ಗೆ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಕೋಸನ್ನ ಚಿಕ್ಕದಾಗಿ ಈ ಥರ ಹೆಚ್ಚಿಟ್ಕೋಬೇಕು. ಇದಕ್ಕೆ ನಾನಿವಾಗ ಕಾರ್ನ್ಫ್ಲೋರ್ ಒಂದು ಬಟ್ಲು ಮತ್ತು ಮೈದಾ ಹಿಟ್ಟು ಇದನ್ನು ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಅಚ್ಚು ಖಾರದ ಪುಡಿ 1 ಟೇಬಲ್ ಸ್ಪೂನು, ನಿಮ್ಗೆ ರುಚಿಗೆ ಎಷ್ಟು ಬೇಕಷ್ಟು. ಆಮೇಲೆ ಉಪ್ಪು, ಕೇಸರಿನ ಆ್ಯಡ್ ಮಾಡಿದ್ದೀನಿ ಕಲರ್ಗೋಸ್ಕರ. ಕಲರ್ ತುಂಬ ಚೆನ್ನಾಗಿ ಬರ್ಬೇಕು ಅಂದ್ರೆ ನೀವು ಕೇಸರಿನ ಎಷ್ಟು ಯಾವ ರೀತಿ ಬೇಕೋ ಹಾಕೋಬೋದು. ಸ್ವಲ್ಪ ಸೋಡಾ, ಆಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಚೆನ್ನಾಗಿ ಜಾಸ್ತಿ ನೀರು ಹಾಕಬಾರ್ದು, ಕೋಸಲ್ಲಿ ನೀರು ಬಿಟ್ಕೊಳ್ಳೋ ಕಾರಣ ಇದನ್ನು ನಿಧಾನವಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಮಗೆ ಯಾವ ರೀತಿ ಗಟ್ಟಿ ಬೇಕು ಆ ರೀತಿ ಕಲಿಸ್ಕೋಬೇಕು. ಯಾಕಂದರೆ ಉಂಡೆ ಬರಬೇಕು, ಜಾಸ್ತಿ ತೆಳುವಾದರೆ ಉಂಡೆ ಬರಲ್ಲ. ಹಾಗಾಗಿ ಚೆನ್ನಾಗಿ ಕಲಿಸ್ಬೇಕು ಇದನ್ನು. ಈ ರೀತಿ ಸ್ವಲ್ಪ ನೀರು ಹಾಕಬೇಕು. ನಿಧಾನವಾಗಿ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ರೀತಿ ಕಲಿಸ್ಬೇಕು. ಚೆನ್ನಾಗಿ ಹದವಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಬರುತ್ತೆ. ಈ ರೀತಿ ಕಲಿಸ್ಕೋಬೇಕು. ಇವಾಗ ಬಾಣಲಿನ ಕಾಯೋಕಿಟ್ಟಿದ್ದೀನಿ, ಇದನ್ನು ಫ್ರೈ ಮಾಡ್ಕೋಬೇಕು. ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದಿದೆ ಹೆಂಗೆ ಅಂತ ನೋಡ್ತಾ ಇದ್ದೀನಿ. ಎಣ್ಣೆ ಇವಾಗ ಕಾದಿದೆ. ಇವಾಗ ಒಂದೊಂದೇ ಗೋಬಿನ ಹಾಕ್ಕೊಳ್ಳೋಣ. ನೋಡಿ, ಎಣ್ಣೆ ಕಾದಿದೆ. ಇವಾಗ ಗೋಬಿನ ಈ ಥರ ಎತ್ಕೊಂಡು ಒಂದೊಂದೇ ಒಂದೊಂದೇ ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಬೇಕು ಆ ರೀತಿ ನೋಡ್ಕೊಂಡು ಹಾಕೋಬೇಕು. ಜಾಸ್ತಿ ಆದರೆ ಬೇಯೋಕ್ಕಾಗಲ್ಲ, ಸ್ವಲ್ಪನೇ ಸ್ವಲ್ಪನೇ ತಗೊಂಡು ಹಾಕೊಳ್ಳಿ. ಈ ಥರ ನೋಡಿ ಯಾವ ರೀತಿ ಬೇಯ್ತಾ ಇದೆ ಅಂತ. ಅಂದರೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಬೇಕು. ಜಾಸ್ತಿ ಉರಿ ಹಾಕಿದಷ್ಟು ಅದು ಒಳಗಡೆ ಬೇಯಲ್ಲ, ಮೇಲೆಲ್ಲ ಕಪ್ಪಾಗುತ್ತೆ. ಹಾಗಾಗಿ ಇದನ್ನು ನೀಟಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಬೇಕು. ಆಮೇಲೆ ಬ್ರೌನ್ ಕಲರ್ ಬರ್ತಾಯಿದೆ ನೋಡಿ, ಗೋಲ್ಡನ್ ಬ್ರೌನ್ ಕಲರ್ ಬರ್ತಾಯಿದೆ. ಇನ್ನೂ ಬೇಯಬೇಕು, ಒಳಗಡೆ ಮೇಲೇನ ಬೆಂದಿಲ್ಲ, ಚೆನ್ನಾಗಿ ಬೇಯಬೇಕು. ಫುಲ್ಲು ಬ್ರೌನ್ ಆದಮೇಲೆ ಇದನ್ನು ತೆಗೆದಿಟ್ಕೋಬೇಕು. ಚೆನ್ನಾಗಿ ಬೇಯಬೇಕು.
ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ, ತೆಗಿತಾ ಇದ್ದೀನಿ. ನೋಡ್ತಾ ಇದ್ದೀರಾ ಯಾವ ಕಲರ್ ಬಂದಿದೆ ಅಂತ. ಇದೊಂದು ಟೇಸ್ಟ್ ಮಾಡಿ ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ಚೆನ್ನಾಗಿದೆ ಕಲರು, ನೋಡ್ತಾ ಇದ್ದೀರಾ ಬೇಯ್ತಾ ಇರೋದು. ಇವಾಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಈ ಬಾಣಲೆಗೆ ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ಫಸ್ಟು ಎಣ್ಣೆ ಹಾಕಿದ್ಮೇಲೆ, ಎಣ್ಣೆ ಕಾದ ನಂತರ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಫ್ರೈ ಮಾಡಬೇಕು. ನೋಡಿ, ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ ಮತ್ತು ಪೇಸ್ಟ್ ಇದನ್ನು ಹಾಕ್ಕೋಬೇಕು. ಈರುಳ್ಳಿ ಹಾಕಿದ್ಮೇಲೆ ಬೆಳ್ಳುಳ್ಳಿ, ಶುಂಠಿ ಪೇಸ್ಟು ಹಾಕ್ಕೊಂಡು ಫ್ರೈ ಮಾಡಬೇಕು. ಆಮೇಲೆ ಕ್ಯಾಪ್ಸಿಕಮ್ ಹಾಕಬೇಕು. ಕ್ಯಾಪ್ಸಿಕಮ್ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ಥರ ಹುರ್ಕೋಬೇಕು. ಚೆನ್ನಾಗಿ ಹುರಿರಿ. ಹುರಿದಾದ್ಮೇಲೆ ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕಿ, 1-2 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಖಾರ ಬೇಕಾದರೆ ಸ್ವಲ್ಪ ಜಾಸ್ತಿನೇ ಹಾಕೋಬೋದು, ನಿಮ್ಗೆ ಯಾವ ರೀತಿ ಖಾರ ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಖಾರದ ಪುಡಿ ಹಾಕೋತಾ ಇದ್ದೀನಿ. ಅಂದರೆ ಕಲರ್ ಬೇಕಂತಂದರೆ ಕಾಶ್ಮೀರಿ ಹಾಕೋಬೋದು. ಇವಾಗ ಚಿಲ್ಲಿ ಸಾಸ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಚಿಲ್ಲಿ ಸಾಸ್ ಹಾಕಿದ್ದೀನಿ, 2 ಟೇಬಲ್ ಸ್ಪೂನ್. ಇವಾಗ ಸೋಯಾ ಸಾಸ್ ಹಾಕ್ತಾಯಿದ್ದೀನಿ. ಸೋಯಾ ಸಾಸ್, ಟೊಮೊಟೊ ಸಾಸು ಎಷ್ಟು ಬೇಕು ಹಾಕ್ಬೋದು, ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಕಾರ್ನ್ಫ್ಲೋರ್ನ ಕಲಸಿಟ್ಕೊಂಡಿದ್ದೆ, ಅದನ್ನು ಈ ಥರ ಹಾಕಿ ಕಲಸಿದ್ರೆ ಗ್ರೇವಿ ಬೇಕಂದರೆ ಈ ಥರ ಕಾರ್ನ್ಫ್ಲೋರ್ನ ಕಲಸಿ ಹಾಕೋಬೇಕು. ಗಟ್ಟಿ ಆಗ್ತಾಯಿದೆ ನೋಡಿ ಇವಾಗ ಯಾವ ರೀತಿ ಗಟ್ಟಿ ಆಗ್ತಾಯಿದೆ ಅಂತ. ಅದನ್ನು ಗೋಬಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ನೋಡಿ ಯಾವ ಥರ ಕಲರ್ಫುಲ್ ಇದೆ ಗೋಬಿ ಅಂತ. ಈ ಥರ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು, ಏನಷ್ಟು ಕಷ್ಟ ಅನಿಸಲ್ಲ, ತುಂಬ ಈಸಿ ಇದೆ, ತುಂಬ ಟೇಸ್ಟ್ ಇದೆ, ಘಮ ಘಮ ಅಂತ ಇದೆ, ತುಂಬ ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ. ನೋಡಿ, ನಾನು ಈ ರೀತಿ ಮಾಡಿದ್ದೀನಿ ಗೋಬಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಯಾವ ರೀತಿ ಬಂದಿದೆ ಗೋಬಿ ಅಂತ, ತುಂಬ ಚೆನ್ನಾಗಿದೆ. ಬೇಕಾದ್ರೆ ಟೊಮೊಟೊ ಸಾಸ್ ಆ್ಯಡ್ ಮಾಡಿಕೊಂಡು ತುಂಬ ರುಚಿಯಾಗಿದೆ. Thank you.